ಬಹಳ ಸಮುದ್ರ ಮೇಲೆ ಒಂದು ಒಂದು ಚಿತ್ರ ನೋಡೋದಕ್ಕೆ ಒಂದು ಅವಕಾಶ ಸಿಗ್ತಾ ಇದೆ ಐದು ಸಾಂಗ್ ಇದೆ ಅಂತ ಹೇಳಿದ್ರು ಪ್ರೊಡ್ಯೂಸರ್ ಮೂರ್ ಸಾಂಗ್ ನೋಡಿದ್ವಿ ಮೂರು ಡಿಫ್ರೆಂಟ್ ಸಾಂಗ್ ಬಹಳ ಇಂಪಾಗಿದೆ ಅದರಲ್ಲೂ ಕೇರ್ವಾಣಿ ಹಾಡಿದಂತ ಹಾಡು ಮನಸ್ಸಿಗೆ ತಟ್ಟೋ ರೀತಿ ಇದೆ ಇನ್ನು ಎರಡು ಹಾಡುಗಳು ಚೆನ್ನಾಗಿದೆ ನೋಡಿದಿರ ನನಗೆ ಹೊಯ್ಸಳ ಅವರು ಪರಿಚಯ ಆಗಿದ್ದೀಗ ಬಹುಶಃ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಿದ್ದೆ ಅಷ್ಟೇ ಅವರೇ ನಿರ್ಮಾಪಕರು ಅಂತ ಗೊತ್ತಾಗಿತ್ತು ನಾನು ವಾಗೀಶ್ ಅವರೇ ನಿರ್ಮಾಪಕರು ಕೊಟ್ಟಿದ್ದೆ ಅವರು ಇವತ್ತು ಗೊತ್ತಾಯಿತು ಅವರು ಬಹಳ ಅತ್ಯದ್ಭುತ ಒಬ್ಬ ಕವಿ ಅವರಲ್ಲಿದ್ದಾರೆ ಅಂತ ನಾನು ಅವ್ರ ನಿರ್ಮಾಪಕರು ನಿರ್ಮಾಪಕರು ಇಲ್ಲೂ ವಾಗೀಶ್ ಪ್ರೊಡ್ಯೂಸರ್ ಅಂತಾನೆ ಅಂದ್ಕೊಂಡಿದ್ದೆ ನನ್ನ ಹೊಯ್ಸಳ ಅವರ ಮನೆ ಹತ್ರ ಇಲ್ಲವೇ ಇಲ್ಲ ಯಾಕೆಂದ್ರೆ ಈ ಸಿನಿಮಾ ಬಹುಶಃ ನಾನು ನೆನ್ಪಿಟ್ಕೋಬೇಕು ನಾನು ಸಾವು ಬದುಕಿನ ಮಧ್ಯೆ ಕೊರೋನಾ ಟೈಮ್ ನಲ್ಲಿ ಹಾಸ್ಪಿಟಲ್ ಇದ್ದಾಗ ನನ್ನ ಸ್ಟುಡಿಯೋ ಬರೀ ಫೋನ್ ಅಲ್ಲಿ ಮಾತಾಡಿದ್ದು ಆಮೇಲೆ ನನ್ನ ಹಾಸ್ಪಿಟಲ್ ಭೇಟಿಯಾದ ಅವ್ರಿಬರಿ ನಿರ್ಮಾಪಕರು ಹೋಗ್ಬಿಟ್ಟಿದ್ದೆ ನಾನು ಯಾಕೆಂದ್ರೆ ತೆರೆ ಹಿಂದೆ ನಿಂತು ಪೂರ್ತಿ ಕತೆ ನಾನು ನಡೆಸಿದ ವ್ಯಕ್ತಿ ವಹಿಸೋ ಮೊನ್ನೆ ಸಿಕ್ಕಿದ್ದು ಒಂದು ಎರಡು ತಿಂಗಳ ಮೊದಲು ಕ್ಷಮಾ ಹಾಕಿದ್ದಾರೆ ರಾಜ್ಕುಮಾರ್ ಕೇ ಇರ್ಬೋದು ಮತ್ತೆ ರಾಗೀಶ್ ಚನ್ನಗಿರಿ ಇದರಲ್ಲಿರೋ ಈಗ ಮೂರು ಹಾಡು ಅಂತ ಅವರು ಐದು ಹಾಡು ಅವರೇ ಬರೆದಿದ್ದಾರೆ ಅನ್ಸುತ್ತೆ ತುಂಬಾ ತುಂಬಾ ಧನ್ಯವಾದಗಳು ವಾಗೀಶ್ ನಿಮ್ಮಲ್ಲೊಬ್ಬ ಕಮ್ಮಿ ಇದ್ದಾನೆ ಅಂತ ಇವತ್ತೆ ಗೊತ್ತಾಗಿತ್ತು ನಿಲ್ಲಿಸ್ಬೇಡಿ ಮುಂದುವರಿಸಿ ನಿರ್ಮಾಣದಲ್ಲಿ ತೋರಿಸ್ಕೊಂಡು ನಾನು ಪ್ರೊಡ್ಯೂಸರ್ ಅಂತಾನೆ ಭಾವಿಸಿದೆ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ರಿ ನೀವು ಪ್ರತಿದಿನ ಈ ಜೋಡಿ ರಾಜ್ಕುಮಾರ್ ರಸ್ತೆ ಆಗಲಿ ಇನ್ನೊಬ್ರು ಆಗ್ಲಿ ಅದು ನನ್ನ ಸ್ಟುಡಿಯೋ ಮೂರು ವರ್ಷಗಳಿಂದ ಇಡೀ ತಂಡ ಇಷ್ಟಪಟ್ಟು ಕಷ್ಟಪಟ್ಟು ಇನ್ನೊಂದು ಹೇಳಬೇಕು ಅಂತಂದ್ರೆ ಇವರೆಲ್ಲ ಹಂಸಲೇಖ ದೇಸಿ ವಿದ್ಯಾಲಯ ವಿದ್ಯಾರ್ಥಿಗಳು ಸೊ ಒಂದು ಇಡೀ ತಂಡ ಆ ಸ್ಕೂಲಿಂದ ಬಂದಂತ ಒಂದು ತಂಡ ರಘು ಬಗ್ಗೆ ಹೇಳಲೇಬೇಕಾಗಿಲ್ಲ ಅದ್ರಿಗೆ ಹೇಳಿದ್ರೆ ತುಂಬಾ ಹೋಗಲಿಕೆ ಆಗುತ್ತೆ ಸಿನಿಮಾ ನೋಡಿದ ಮಾತಾಡ್ತೀನಿ ಯಾಕೆಂದ್ರೆ ಮೊದಲನೇ ಸಾಂಗ್ ನೋಡಿದ್ದೀನಿ ನೋಡಿದೀವಿ ಅಂದ್ರೆ ಪ್ರತಿಭೆ ತನ್ನ ರಾಕ್ಷಸ ಪ್ರತಿಭೆ ಅಂತ ಕರಿತೀವಿ ರಘುನಂದನ್ ಆ ರಾಕ್ಷಸ ನಾನು ಮೊದಲನೇ ಸಾಂಗ್ ಅಲ್ಲಿ ಹಲವಾರು ಯುವಕ ಹೊಸ ಕಲಾವಿದರು ಇದರಲ್ಲಿ ಅಭಿನಯಿಸಿದ್ದಾರೆ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ಈ ರೀತಿಯ ಸಿನಿಮಾಗಳು ಯಾಕೆಂದ್ರೆ ಬಹಳ ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಇಡೀ ತಂಡ ಈ ರೀತಿ ಸಿನಿಮಾಗಳನ್ನ ಪ್ರೇಕ್ಷಕ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡುವಂತ ದಿನಗಳಿಗೆ ಬರ್ತಾ ಇದೆ ಒ ಟಿ ಟಿ ಫಿಂಗರ್ ಟಿಪ್ಸ್ ಸಿನಿಮಾ ನೋಡುವಂಥದ್ದು ಕಾಲ ಒಂದು ಸಿನಿಮಾನ ನಾಲ್ಕು ದಿನ ಐದು ದಿನ ಒಂದು ಕಾಲ ದೂರ ಆಗಿ ಯಾಕೆಂದ್ರೆ ಮೊನ್ನೆ ರಿಲೀಸ್ ಆದಂತ ಕಾಟೇರ ಎಕ್ಸ್ಟ್ರಾರ್ಡಿನರಿ ಹಿಟ್ ಆಗಿದೆ ಸಿನಿಮಾ ನಮ್ಮ ಕನ್ನಡ ಚಿತ್ರ ಸಲಾರ್ಥ ಒಂದು ಸಿನಿಮಾ ಮುಂದೆ ರಿಲೀಸ್ ಆಗಿ ಸೊ ಅದೇ ರೀತಿ ಅಷ್ಟು ದೊಡ್ಡ ಹಿಟ್ ಅಲ್ಲದೆ ಇದ್ರು ನಿರ್ಮಪಕನಿಗೆ ಅತ್ಯಂತ ಬಡವಾಳ ವಾಪಸ್ ಬಂದರೆ ওইಸಲ ಇನ್ನ ನಾಲ್ಕು ಸಿನಿಮಾ ಮಾಡುತ್ತಾರೆ ಸೋ ಆಂತೆ ಇದೆ ಶ್ರೀ ತಂದೆ ಕೋನದಲ್ಲಿ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ಸರ್ ನಿಮಗೆ ನಿರ್ಮಪಕ್ರು ದೈವತ್ವ ವೇದಿಕೆ ಮೇಲೆ ಬರಬೇಕು ওইಸಲ ಕೊಂಡರೋ ನಮ್ಮ ರೀತಿ ಆಕರಿ ಶುಭಸರರನ್ನ ಗೌರವಿಸಬೇಕು ಅಂತದ ಏನಂತಾsta ಇದ್ದೀವಿ Thank you so much Never.